Hi friends, welcome to my channel. ನಾನು ಇವತ್ತು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅಂದರೆ tailoring motivational video, time management tips and tricks ಹೇಳ್ಕೊಡ್ತಿದ್ದೀನಿ friends. ತುಂಬ ಜನ ಹೇಳ್ತಾರೆ ನನ್ನಿಂದ ನನಗೆ ಬ್ಲೌಸ್ ಹೊಲಿಯೋಕ್ಕೆ ಇಂಟ್ರೆಸ್ಟ್ ಇದೆ, ಬಟ್ ಒಂದು ದಿನಕ್ಕೆ ಒಂದು ಬ್ಲೌಸ್ ಹೊಲಿಯೋಕ್ಕೆ ತುಂಬ ಕಷ್ಟ ಆಗ್ತಿದೆ ಅಂತ. ಅದಕ್ಕೆ ನಾನು ಇವತ್ತು tailoring time management tips ಜೊತೆ ಬಂದಿದ್ದೀನಿ ಫ್ರೆಂಡ್ಸ್. ಯಾರು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ತುಂಬ ಹೆಲ್ಪ್ಫುಲ್ ಟಿಪ್ಸ್ಗಳು ಇದ್ದಾವೆ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಸ್ಕಿಪ್ ಮಾಡದೆ ನೋಡಿದ್ರೇ ನಿಮಗೆ ಅರ್ಥ ಆಗೋದು ಫ್ರೆಂಡ್ಸ್. ನಾನು ಕೆಲವೊಂದಿಷ್ಟು ಕೆಲವೊಂದಿಷ್ಟನ್ನ ಹೇಳ್ತೀನಿ, ನೀವು ಕೂಡ ಒಂದು ಹತ್ತು ದಿನ ಇದೇ ರೀತಿ ಫಾಲೋ ಮಾಡಿ ನೋಡಿ, ನೀವು ನೀವು ಕೂಡ ಟೈಲರಿಂಗಲ್ಲಿ ಸಕ್ಸಸ್ಸನ್ನು ಕಾಣ್ಬೋದು. ತುಂಬ ಜನ ಹೇಳ್ತಾರೆ ನನಗೆ ಹೊಲಿಯೋಕ್ಕಾಗೋದಿಲ್ಲ ಅಂತ, ಈ ರೀತಿ ಟ್ರೈ ಮಾಡಿ ನೋಡಿ. ನೀವು ಡೈಲಿ ಎಷ್ಟೊತ್ತಿಗೆ ಆರು, ಮಾಮೂಲಿ ಎಲ್ಲ ಹೆಣ್ಮಕ್ಳು ಒಂದು ಆರರಿಂದ ಆರೂವರೆ, ಕೆಲವೊಬ್ಬರು ಏಳು ಏಳುವರೆವರೆಗೂ ಎದ್ದೇಳ್ಬೋದು. ನೀವು ಒಂದು ಹತ್ತು ದಿನ ಈ ರೀತಿ ಫಾಲೋ ಮಾಡಿ. First five thirty five thirty to six ಅಷ್ಟೊತ್ತಿಗೆ ಎದ್ದೇಳಿ ಫ್ರೆಂಡ್ಸ್. ಬೆಳಗ್ಗೆ ಬೇಗ ಅಂದರೆ ಫೈವ್ ತರ್ಟಿ ಟು ಸಿಕ್ಸ್, ನೀವು ಮಾಮೂಲಿ ಏಳೋಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ಇದ್ದರೆ ಸಾಕು ಫ್ರೆಂಡ್ಸ್. ನಾನು ಇದು ಇನ್ನೊಂದು ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ಅರ್ಧ ಗಂಟೆ ಮುಂಚೆ ಏಳಿ ಅಂತ. ಇನ್ನು ಫೈ ಐದು ಗಂಟೆಗಿದ್ದರೆ ಇನ್ನೂ ಒಳ್ಳೆಯದು. ಮತ್ತು ಫೈವ್ ತರ್ಟಿ ಅಥವಾ ಸಿಕ್ಸಿಂದ ಆರು ಗಂಟೆಯಿಂದ ಒಂಬತ್ತುವರೆ ಒಳಗೆ ನೀವು ಎಲ್ಲ ಕೆಲಸಗಳನ್ನು ಮುಗಿಸ್ಕೋಬೇಕು ಫ್ರೆಂಡ್ಸ್. ನೀವು ಇದೊಂದು ಹತ್ತು ದಿನ ಮಾತ್ರ ನೀವು ಟ್ರೈ ಮಾಡಿ ನೋಡಿ. ಫಸ್ಟು ನೀವು ನಿಮಗೆ ಕಷ್ಟ ಅನಿಸಿದ್ರು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. ಆರು ಗಂಟೆಯಿಂದ ಒಂಬತ್ತುವರೆ ಅಂದರೆ ಮೂರುವರೆ ಅವರ್ ಇದೆ. ಒನ್ ಅವರು ಅಡುಗೆಗೆ, ಮತ್ತು ಇನ್ನೂ ಒನ್ ಅವರು ಮಕ್ಕಳಿಗೆ ರೆಡಿ ಮಾಡಿ ಸ್ಕೂಲಿಗೆ ಕಳ್ಸೋಕ್ಕೆ, ಮತ್ತು ಬಟ್ಟೆ ಪಾತ್ರೆ ಎಲ್ಲದಕ್ಕೂ ಒನ್ ಅವರು, ಪೂಜೆಗೆ ಒಂದು ಹಾಫ್ ಆನ್ ಅವರು, ಒಟ್ಟು ಮೂರುವರೆ ಗಂಟೆ ನೀವು ಈಸಿ ಆರಾಮಾಗೆ ಮಾಡ್ಕೋಬೋದು ಫ್ರೆಂಡ್ಸ್ ಎಲ್ಲ ಕೆಲಸ. ಈ ರೀತಿ ಟ್ರೈ ಮಾಡಿ. ಮತ್ತು ಒಂಬತ್ತು ಮೂವತ್ತು ಒಂಬತ್ತು ಮೂವತ್ತರಿಂದ ಹತ್ತು ಗಂಟೆವರೆಗೂ ರೆಸ್ಟ್ ತಗೊಳ್ಳಿ. ನಿಮಗೆ ಇದು ಟೈಮಿಂಗ್ಸ್ ನೋಡಿ ನೋಡಿ ಕೆಲಸ ಮಾಡೋಕ್ಕಾಗಲ್ಲ ಅಂದರೆ ನೀವು ಬೇಕಾದ್ರೆ ಟೈಮರ್ ಇಟ್ಕೊಂಡು ಕೆಲಸ ಮಾಡಿ. ಟೈಮರ್ ಇಟ್ಕೊಂಡ್ರೆ ಇನ್ನೂ ಇನ್ನೂ ನಿಮಗೆ ಮೋಟಿವೇಶ್ನಲ್ ಆಗಿರುತ್ತೆ, ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಬರುತ್ತೆ ಫ್ರೆಂಡ್ಸ್. ಈ ರೀತಿ ಟ್ರೈ ಮಾಡಿ ಇಟ್ಕೊ ಮಾಡಿ. Nine thirty to ten thirty rest time.
ರೆಸ್ಟ್ ಅಂದರೆ ನೀವೆಲ್ಲ ಕೆಲಸ ಮಾಡಿರ್ತೀರ, ಸ್ವಲ್ಪ ಹೊತ್ತು ಕುತ್ಕೋಬೋದು ಅಥವಾ ಫೋನ್ ನೋಡ್ಬೋದು. ಆ ಟೈಮಲ್ಲಿ ನೀವೇನಾದ್ರು ಮಾಡ್ಕೊಳ್ಳಿ. ಕರೆಕ್ಟಾಗಿ ಹತ್ತು ಗಂಟೆಗೆ ನೀವು ಟೈಲರಿಂಗ್ ವರ್ಕಲ್ಲಿ ಕುತ್ಕೋಬೇಕು. ಟೈಲರಿಂಗ್ ವರ್ಕಿಗೆ ಸ್ಟಾರ್ಟ್ ಮಾಡಿಬಿಡ್ಬೇಕು ಫ್ರೆಂಡ್ಸ್. ನೀವು ಒಂದು ಹತ್ತರಿಂದ ಹನ್ನೊಂದರವರೆಗೂ ಕಟಿಂಗ್ ಮಾಡಿಕೊಂಡ್ರು, ನೀವು ಎಷ್ಟೇ ನಿಧಾನ ಕಟಿಂಗ್ ಮಾಡಿಕೊಂಡ್ರು ಎರಡು ಮೂರು ನಾನು ನಾಲ್ಕು ಬ್ಲೌಸ್ ಕಟಿಂಗ್ ಮಾಡ್ಕೊಳ್ಳಿ. ಒನ್ ಅವರಿಗೆ ಆರಾಮಾಗಿ ನಾಲ್ಕು ಬ್ಲೌಸ್ ಕಟ್ ಮಾಡ್ಬೋದು ಫ್ರೆಂಡ್ಸ್. ಮತ್ತು ಹನ್ನೊಂದರಿಂದ ಹನ್ನೆರಡು ನಿಮ್ಮಿಂದ ಆದರೆ ಎರಡು ಎರಡು ಬ್ಲೌಸ್ ಹೊಲೀರಿ. ಇನ್ನೂ ಚೆನ್ನಾಗಿ ಹೊಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದವರು ಮೂರು ನಾಲ್ಕು ಕೂಡ ಹೊಲಿತಾರೆ. ನೀವು ಬಿಗಿನರ್ಸ್ ಆಗಿದ್ದರೆ ಎರಡು ಬ್ಲೌಸ್ ಹೊಲಿಬೇಕು. ಗಂಟೆಗೆ ಒಂದಂದರೂ ಹನ್ನೆ ಹನ್ನೊಂದರಿಂದ ಹನ್ನೆರಡಕ್ಕೆ ಒಂದು, ಹನ್ನೆರಡರಿಂದ ಒಂದಕ್ಕೆ ಒಂದು, ಎರಡು ಬ್ಲೌಸ್ ಖಂಡಿತ ಹೊಲಿಬೋದು ಫ್ರೆಂಡ್ಸ್. ಟ್ರೈ ಮಾಡಿ ನೋಡಿ. ಮತ್ತು ಒಂದು ಗಂಟೆವರೆಗೂ ಹೊಲಿ, ಕರೆಕ್ಟಾಗಿ ಒಂದು ಗಂಟೆಗೆ ನೀವು ಮಿಷನಿಂದ ಎದ್ಬಿಡಿ. ಒಂದು ಗಂಟೆಯಿಂದ ಎರಡು ಗಂಟೆವರೆಗೂ ರೆಸ್ಟ್ ಮಾಡಿ. ಮತ್ತು ಆವಾಗಲೂ ಅಷ್ಟೇ ಒಂದು ಗಂಟೆಯಿಂದ ಒಂದು half an hour rest, tea ಮಾ ಟೀ ಅಲ್ಲ ಸಾರಿ ಊಟ ಮಾಡ್ಕೊಂಡು ಒಂದರಿಂದ ಎರಡು ಗಂಟೆಗೆ ಊಟ ಮಾಡ್ಕೊಂಡು ನೀವು ಫೋನಾದ್ರು ನೋಡ್ಬೋದು ಅಥವಾ ಯಾವ್ದಾದ್ರು ಸೀರಿಯಲ್ಸ್ ಇದ್ದರೂ ನೋಡ್ಬೋದು. Two one half an hour ಹಾಗೆ ಮಲ್ಕೊಳ್ಳಿ. ನಿದ್ದೆ ಮಾತ್ರ ಮಾಡೋಕ್ಕೆ ಹೋಗಬೇಡಿ, ನಿದ್ದೆ ಜಾಸ್ತಿ ಮಾಡಬಾರ್ದು. ಅಕಸ್ಮಾತ್ ನೀವು ನಿ ಡೈಲಿ ನಿದ್ದೆ ಮಾಡ್ತೀರಾ ಅಂದರೆ ಹಾಫ್ ಆನ್ ಅವರ್ ನಿದ್ದೆ ಮಾಡಿ, ಅಲಾರಾಮ್ ಇಟ್ಕೊಂಡು ನಿದ್ದೆ ಮಾಡಿ. ಮತ್ತು ಮತ್ತೆ ಎರಡು ಗಂಟೆಗೆ ಕರೆಕ್ಟಾಗಿ ಕುತ್ಕೊಳ್ಳಿ. ಎರಡು ಗಂಟೆಗೆ ಕರೆಕ್ಟಾಗಿ ಟೈಲರಿಂಗ್ ವರ್ಕ್ ಹತ್ರ ಬಂದು ಮಿಷನ್ ಮೇಲೆ ಕೂತ್ಕೊಳ್ಳಿ. ಎರಡರಿಂದ ಐದರವರೆಗೂ ಇನ್ನು ಮೂರು ಅವರ್ ಉಳಿದಿದೆ ಫ್ರೆಂಡ್ಸ್. ನಿಮ್ಮಿಂದ ಆದಷ್ಟು ಮೂರು ಬ್ಲೌಸು ಖಂಡಿತ ಒನ್ ಅವರಿಗೆ ಒಂದು. ನೀವು ಎಷ್ಟು ಸ್ಲೋ ಆಗಿ ಹೊಲಿದ್ರೂ ಮೂರು ಬ್ಲೌಸ್ ಹೊಲಿಬೋದು. ಟ್ರೈ ಮಾಡಿ ನೋಡಿ, ಮೂರು ಅಥವಾ ಎರಡು. ನೀವು ಬಿಗಿನರ್ಸ್ ಆದರೆ ಒಂದೇ ಹೊಲಿದ್ರೂ ಪರವಾಗಿಲ್ಲ, ನಾನು ಎರಡರಿಂದ ಐದರವರೆಗೂ ಎದ್ದೇಳಬಾರ್ದಪ್ಪ ಅಂತ ಹೇಳ್ಕೊಂಡು ಕೂತ್ಕೊಳ್ಳಿ. ಇದರಲ್ಲಿ ಗ್ಯಾಪಲ್ಲಿ ಯಾರಾದರೂ ನಿಮ್ಮ ಫ್ರೆಂಡ್ಸು ಇಲ್ಲ ಯಾರಾದರೂ ಮಾತಾಡೋಕ್ಕೆ ಬಂದರೆ ಅವ್ರಿಗೆ ಒಂದು ಹಾಫ್ ಆನ್ ಅವರ್ ಹೋಗಿ ಒಂದು ಎರಡು ಬ್ಲೌಸ್ ಆದರೂ ಖಂಡಿತ ಹೊಲಿಬೋದು ಫ್ರೆಂಡ್ಸ್. ಮತ್ತು ಐದು ಗಂಟೆ ಐದು ಗಂಟೆಗೆ ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಟೈಲರ್ಸು ಎಲ್ಲ ಟೈಲರ್ಸ್ ಮಕ್ಕಳು ಸ್ಕೂಲಿಗೆ ಹೋಗ್ತಿರ್ತಾರೆ, ಸ್ಕೂಲಿಂದ ಬರ್ತಾರೆ, ಅವ್ರಿಗೆ ಊಟ ಕೊಡಬೇಕು ಮತ್ತು ಮನೆ ಕೆಲಸ, ಕಸ ಗುಡಿಸೋದು ಎಲ್ಲ ಕೆಲಸನೂ ಇರುತ್ತೆ. ಆ ಕೆಲಸನ ಐದರಿಂದ ಆರು ಆರರ ಒಳಗೆ ಆ ಕೆಲಸ ಮುಗಿಸ್ಕೊಂಡು ಮಕ್ಳಿಗೇನಾದ್ರು ಕೊಟ್ಟು ಕೊಡೋಕ್ಕೆ ಸರಿಯಾಗುತ್ತೆ ಫ್ರೆಂಡ್ಸ್. ಮತ್ತು ಆರರಿಂದ ಆರೂವರೆ ಆರರಿಂದ ಆರೂವರೆಗೆ ಬ್ಲೌಸ್ ಹೊಲ್ದಿರ್ತೀರಲ್ಲ, ಅದು ಹುಕ್ಸು ಅಥವಾ ಹೆಮ್ಮಿಂಗು ಯಾವ್ದಾದ್ರು ಅರ್ಧ ಗಂಟೆಲಿ ಎಷ್ಟಾಗುತ್ತೋ ಅಷ್ಟು ಕೆಲಸನ ಮಾಡ್ಕೊಳ್ಳಿ. ಆರರಿಂದ ಆರೂವರೆಗೆ. ಮತ್ತು ಆರೂವರೆಯಿಂದ ಎಂಟೂವರೆ ಎಂಟೂವರೆವರೆಗೂ ನೋಡಿ ಫ್ರೆಂಡ್ಸ್, ಒಂದು ಹಾಫ್ ಆನ್ ಅವರ್ ಅಥವಾ ಒನ್ ಅವರ್ ಅಡುಗೆಗೆ ಹೋದರು ಇನ್ನೂ ಒನ್ ಅವರು ಮಕ್ಕಳಿಗೆ ಓದಿಸೋದಾಗಲಿ ಅಥವಾ ಮನೆಯಲ್ಲಿ ಟೈಮ್ ಸ್ಪೆಂಡ್ ಮಾಡೋದಾಗಲಿ ಮಾಡ್ಕೊಳ್ಳಿ. ನೀವು ಅದು ನಿಮ್ಮ ಇಷ್ಟ, ನೀವು ಯಾವ ಕೆಲಸನಾದ್ರು ಆರರಿಂದ ಎಂಟೂವರೆವರೆಗೂ ಮಾಡ್ಕೊಳ್ಳಿ. ಮತ್ತು ಎಂಟೂವರೆಯಿಂದ ಒಂಬತ್ತೂವರೆ ಆವಾಗಲೂ ಅಷ್ಟೇ ಫ್ರೆಂಡ್ಸ್, ನೀವು ಬ್ಲೌಸಿಗೆ ಉಳಿದಿರೋ ಬ್ಲೌಸಿಗೆ ಹುಕ್ಸು, ಹೆಮ್ಮಿಂಗು, ಬ್ಲೌಸ್ ಹೊಲಿಯೋದೇ ಟೈಮ್ ತಗೊಳುತ್ತೆ.
ಹುಕ್ಸ್ ಹೊಲಿಯೋದು.
ನಿಮಗೆ ಯಾವಾಗ ಫ್ರೀ ಟೈಮ್ ಇರುತ್ತೋ ಆ ಟೈಮಲ್ಲೆಲ್ಲ ನೀವು ಹುಕ್ಸ್ ಹೊಲ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಆಮೇಲೆ ನೈನ್ ತರ್ಟಿ ಮೇಲೆ ನೀವು ಫ್ರೀಯಾಗಿರ್ಬೋದು. ಈ ರೀತಿ ಒಂದು ಹತ್ತು ದಿನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೀವು ಕೂಡ ದಿನಕ್ಕೆ ನಾಲ್ಕು ಬ್ಲೌಸು ಹೊಲಿಬೋದು. ಆಗಲಿಲ್ಲ ಅಂದರೆ ಮೂರು ಬ್ಲೌಸಾದ್ರು ಟ್ರೈ ಮಾಡಿ ನೋಡಿ. ಒಂದು ಹತ್ತು ದಿನ ಟ್ರೈ ಮಾಡಿ ನೋಡಿ, ಆಮೇಲೆ ನೀವೇ ನಿಮ್ಮ ನೀವೇ ಚೇಂಜ್ ಹಾಕಿ ಹೊಲಿತೀರಾ. ಇದು ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟ್ ಮಾಡಿದರು, ಆದ್ದರಿಂದ ಅವರಿಗೋಸ್ಕರ ಈ ವಿಡಿಯೋ ಹಾಕಿದ್ದೀನಿ. ನಿಮಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತೋ ತಪ್ಪದೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. Okay friends, bye.